ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಒಂದು ಕಬ್ಬಿನ ತಳಿ ಬದ್ದಲ ಡಿಸ್ಕಷನ್ ಮಾಡೋಣ ನಾವು ನೀವು. ಇದರಂಥ ಈಗ ಯಾಕೆ ಈ ತಳಿ ಬದಲು ನಾ ನಿಮ್ಗೆ ಇದು ಮಾಡ್ತಂದ್ರೆ, ಇದರಂಥ ತಳಿ ಈ ಸದ್ಯಕ್ಕೆ ನಾ ಅಂತೂ ಎಲ್ಲಿ ನೋಡಿಲ್ಲ. ಈ ಸದ್ಯಕ್ಕೆ ನಿಮ್ಮ ಕಣ್ಣು ಹಿಂದೆ ಇದು ನನ್ನ ಹಿಂದೆ ನಿಮ್ಗೆ ಕಾಣಿಸ್ತೈತಿ ನೋಡ್ರಿ. ಇದು ಈ ಸರಿಯಕ್ಕೆ ಮೂರನೇ ಕೊಳೆ ರೀ ಅದು. ಇದು ಎಷ್ಟು ಹೊಡೆದೈತಿಪ್ಪ ಅಂತಂದ್ರೆ ಅಂಜಿ ಓಡ್ಬೇಕು ನಾವು, ಆ ನಮೂನಿ ಹೊಡೆದೈತಿ. ಇದು ಎಷ್ಟು ಕುಳಿ ಬರ್ತೈತಿ ಅನ್ನೋದು ಗೊತ್ತಿಲ್ಲ. ಮತ್ತು ಇದನ್ನು ನೀವು ಎಲ್ಲೇ ಗಳೆ ಹೊಡೆದ ಇದನ್ನು ನೀವು ರೊಟ್ರು ಹೊಡೆದು ತೆಗಿತಂದ್ರೂ ಹೋಗಂಗಿಲ್ಲ ರೀ ಅದು. ಅಂಥ ತಳಿ ಐತ್ರಿ ಅದು. ಇದರಂಥ ಕುಳಿ ಬರುವಂಥ ತಳಿ ನಾ ಇನ್ನೂವರೆಗೆ ನಾನು ನೋಡೇ ಇಲ್ಲ. ಈಗ ಅದನ್ನ ಈಗ ಆ್ಯಕ್ಚುಲಿ ನಾ ಹೇಳೇನಿ ರೀ, 5, 6, 7 ವರ್ಷ ನಾನು ನೋಡ್ತನು ಈ ಈ ಎಲ್ಲ ತಳಿಗಳು ನೋಡ್ಕೊತ ಬಂದೀನಿ. ಆದರೆ ಈಗ ಈ ತಳಿ ಅಂತೂ ಹೇಳೇನಿ ರೀ, ಒಟ್ಟು ಇದಕ್ಕೆ ಏನೈತಿ ಗೊನ್ನೆ ಹುಳದ ಕಾಟ ಅಂತೂ ಭಾಳ ಕಮ್ಮಿ ರೀ ಅದಕ್ಕೆ. ಮತ್ತು ಬೆಳವಣಿಗೆ ಅಂತೂ ಸಾಕಷ್ಟು ಸ್ಪೀಡ್ ಐತಿ. ಇದು ನಿಮಗೂ ಎಲ್ಲ ಗೊತ್ತೈತಿ. ಇದು ನೋಡ್ರಿ, ಈಗ ನಿಮ್ಗನ್ನೆಲ್ಲ ತೋರಿಸ್ತೀನಿ ಈಗ. ಇದು ನೋಡ್ರಿ ಈಗ SNK 13374. ಇದು ಮೂರನೇ ಕುಳಿ ನೋಡ್ರಿ. ಇದು ಅವ್ರ ಕಾಯೋದು ಮೂರನೇ ಕುಳಿ ಇದ್ರ ಇದು ಎಷ್ಟು ಹೊಡೆದೈತಿಪ್ಪ ಅಂತಂದ್ರೆ ಅಂಜಿ ಓಡ್ಬೇಕು ನಾವು, ಆ ನಮೂನಿ ಹೊಡೆದೈತಿ. ಎಲ್ಲಿ ಗ್ಯಾಪ್ ಬಳ್ಳ ಇಡಕ್ಕೆ ಗ್ಯಾಪ್ ಇಲ್ಲ, ಅಷ್ಟು ಹೊಡೆದೈತಿ. ಇದು ಎಷ್ಟು ಕುಳಿ ಬರ್ತೈತಿ ಅದನ್ನು ನೀವು ವಿಚಾರ ಮಾಡೋದು. ಇದನ್ನು ಇನ್ನು ಯಾವ್ದಷ್ಟು ಕಟ್ ಮಾಡಿ ಕೆದರಿ ತೆಗಿಬೇಕಾಗಿತ್ತು ಆ ಲೆವೆಲ್ಗೆ ಹಿಂಗೆ ಬಂದೈತಿ. ಆದರೆ ಇಷ್ಟು ಹೆಲ್ದಿ ಇದೆ, ತಳದಾಗಂತೂ ಭಾಳ ಹೆಲ್ದಿ ರೀ ಇದು ಈ ತಳಿ ರೀ. ಇನ್ನೊಂದು ಹೇಳೇನ್ರಿ, ಈ ತಳಿಗೆ ನಾವೇ ತಿಳ್ಕೊಂಡ್ರೆ ಇದರಂಥ ಗ್ರೇಟ್ ತಳಿನ ಯಾವ ಸಿಗಂಗಿಲ್ಲ. ಯಾಕಂತ ಕೇಳ್ರಿ, ಒಂದನೇದು ಹೂ ಆಡಂಗಿಲ್ಲ ರೀ ಅದಕ್ಕೆ. ಎರಡನೇದು ಇನ್ನೊಂದು ಏನೈತಿ ಅಂದ್ರೆ ರೀ, ಇದಕ್ಕೆ ಕಬ್ಬು ನೀವು ಅಂತ ಯಾವಾಗ ಬೇಕಾದ್ರೆ ಕಟಾವು ಮಾಡ್ಬೋದು ರೀ ನೀವು ಅದನ್ನು. ಈಗ ಈಗ ಅಂತ ಏನಿಲ್ಲ ರೀ, ಬೇಕಾದಾಗ ಮಾಡ್ಬೋದು. ಮತ್ತು ಏನೋ ಒಂದಿಷ್ಟು ದಿವಸ ಹೆಚ್ಚು ಕಮ್ಮಿ ಆಗಿದ್ರೂ ನಿಮ್ಗೆ ಲಾವಣಿ ಮಾಡೋಕೆ ನಡಿತೈತಿ ಅದು. ನೀವು ಎಲ್ಲಿ ತನಕ ನೀವು ಹೆಚ್ಚು ಕಮ್ಮಿ ನೀವು ಮಾರ್ಚ್ ತನಕ ಸಹಿತ ನೀವು ಇದನ್ನು ನಾಟಿ ಮಾಡ್ಬೋದು ಇದನ್ನು. ಅಂಥ ತಳಿ ಐತ್ರಿ. ಮತ್ತು ಅದ್ರಾಗ ಸಾಕಷ್ಟು ನಿಮ್ಗೆ ಇಳುವರಿನೂ ಕೊಡ್ತೈತಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ, ಇದು ಲಾವಣಿ ಕುತ್ತ ಕುಳೆ ಕಬ್ಬಿಗೆ ಹೆಚ್ಚು ಬರ್ತೈತಿ ಹೇಳ್ತಿರ್ತಾರೆ. ಇದು ಅದ ಟೈಪ್ ಐತ್ರಿ. ಈಗ ನಮ್ಮ ಬಾಜು ನಾನು ನೋಡೀನಿ ರೀ ಇದನ್ನು, ಇದು ಹಂಗೆ ಐತ್ರಿ. ಎಕರೆಗೆ 10 ಟನ್ ಹೆಚ್ಚಿಗೆ ಕೊಡ್ತೀರಿ ಅದು ಲಾವಣಿಕಿಂತ. ಅವ್ರು ಏನು ಮಾಡಿದರು, ಫಸ್ಟಿಗೇನು ಇದು ಸೇಮ್ ಮಾಡಿದ್ರಿ, ಮಾರ್ಚ್ ಏಪ್ರಿಲ್ದಾಗ ಮಾಡಿದ್ರು. ಅದು ಮೊದಲೇ ಆ್ಯಕ್ಚುಲಿ ಮಾಡಬಾರ್ದು ಅವರು, ಹಂಗೆ ಅವಾಗ ಮಾಡಿದರು. ನೆಕ್ಸ್ಟ್ ಏನೈತಿ, ಲಾಸ್ಟ್ ಫ್ಯಾಕ್ಟ್ರಿಗೆ ಅಂತ ಅದು ಮಾರ್ಚ್ 9ನೇ ತಾರೀಕು ಕಡ್ದಿರಿ. ಮತ್ತು ಈ ಸರಿನೂ ಹೆಚ್ಚು ಕಡಿಮೆ ಹೇಳೇನಿ ರೀ, ಈಗ ಮನೆ ಈಗ 8 ದಿವಸ ಆತು ನೋಡಿರಿ ಹೆಚ್ಚು ಕಡಿಮೆ ಅಂದ್ರೆ. ಈಗ ಫೆಬ್ರವರಿ ಮತ್ತು ಒಂದು ತಿಂಗಳು ಕಮ್ಮಿನ ಇದು ಮಾಡ್ಯಾರ ಅದನ್ನು. ಅವಾಗ ಕಡ್ದ ಮೇಲೆ ಫೆಬ್ರವರಿ ಕಡ್ಸ್ಯಾರ ಎರಡನೇ ಕುಳಿ ರೀ. ಆದ್ರೆ ಮತ್ತು ಅದಕ್ಕಿಂತನೂ ಎಷ್ಟಕ್ಕಂದ್ರೆ ರೀ, ಒಂದು ತಿಂಗಳು ಕಮ್ಮಿ ಕಡಿಸ್ಯಾರ. ಆದ್ರೆ ಅದಕ್ಕಿಂತ ಎಕರೆಗೆ 10 ಟನ್ ಗಟ್ಟಲೆ ಹೆಚ್ಚು ಬಿತ್ತು ರೀ ಅದು. ಅಂದ್ರೆ ಅದು ಯಾಕಂತ ಕಡೆ ಸಂಖ್ಯಾಶಾಸ್ತ್ರ ಭಾಳ ಜಾಸ್ತಿ ಆತ್ರಿ ಅದಕ್ಕೆ, ಹಂಗಾಗಿ ಪ್ಲಸ್ ಹಾಕೋತ ಹೋಯ್ತು ರೀ. ಹೀಗಾಗಿ ಇದು ನೋಡ್ರಿ, ಇದು ಕಟಾವು ಆದ್ಮೇಲೆ ಇದು ಮೂರನೇ ಕುಳಿ, ಇದು ಎಷ್ಟು ಕುಳಿ ಬರ್ತೈತಿ ನೀವು ನೋಡ್ರಿ. ಇದ್ರ ಮ್ಯಾಲೆ ನಿಮ್ಗೆ ಒಂದು ಅಂದಾಜು ಸಿಗ್ತೈತಿ. ಹೀಗಾಗಿ ಇದರಂಥ ತಳಿಗಳು ಅಂತೂ ನಾ ಅಂತೂ ಯಾವಾಗೂ ನೋಡಿಲ್ಲ ನೋಡ್ರಿ ಎಲ್ಲಿ.
ನಿಮಗೆ ಒಂದು ಕರೆ ಹೇಳ್ಬೇಕಂದ್ರೆ ರೀ, ಆ್ಯಕ್ಚುಲಿ ಈ ತಳಿ ತಯಾರು ಮಾಡಿದವರು ಒಂದು ಇವರು ಒಂದು ನೂಲಿ ಸರ್ ಆಗಲಿ, ಇವ್ರಿಗೆಲ್ಲರಿಗೆ ನನ್ನ ಸ್ವಂತ ನಾನು ಇದರಿಂದ ಅವ್ರಿಗೆ ನಾ ಸೆಲ್ಯೂಟ್ ಹೊಡಿತೀನಿ ಈ ತಳಿ ತಯಾರು ಮಾಡಿದ್ಕೆ. ಯಾಕಂತ ಕೇಳ್ರಿ, ಇದೊಂದು ತಳಿ ಐತಿ ಮತ್ತು ಇನ್ನೊಂದು 13-4-36 ನಾ ಏನು ನೋಡಿಲ್ಲ, ಅದು ಇದೇ ಟೈಪ ಐತೆ ಅಂತಂದು ಅಂದ್ಕೋತನ. ಆದ್ರೆ ಇಲ್ಲಿ ನೋಡ್ರಿ, ಇದನ್ನು ನಾ ಯಾಕಂದ್ರೆ ನಿಮ್ಗೆ ತೋರ್ಸ್ಕೊತ ಹೋಗ್ತಾನು. ಎಲ್ಲಾರ ಗ್ಯಾಪ್ ಐತೆ ನೋಡ್ರಿ, ಒಂದು ಏಟ ರೀ ಒಟ್ಟೆ ಗ್ಯಾಪ್ ಅನ್ನೋದು ಬರಂಗಿಲ್ಲ ರೀ. ದಾಂಡಿ ನಿಂತು ನೋಡೋದು ಬೇಡ್ರಿ, ಇಲ್ಲಿ ಸೈಡ್ ಡೈರೆಕ್ಟ್ ನೋಡ್ರಿ ನೀವು. ನಾ ಈಗ ತೋರ್ಸ್ಕೊತ ಹೋಗ್ತೇನೆ ನಿಮ್ಗೆ. ಯಾಕಂತ ಕೇಳ್ರಿ, ಇಂಥ ಒಂದು ತಳಿ ಬಿಡ್ ಮಾಡ್ಯಾರಂದ್ರೆ ಇದು ಯಾಕಂತ ಕೇಳಿ, ಈಗಿನ ಟೈಮ್ದಾಗ ಎಲ್ಲ ಭೂಮಿ ಎಲ್ಲ ಇದನ್ನಾಗಿ ಒಂಥರ ಕೋಮಾ ಸ್ಟೇಜ್ ಹೋಗಿ ಐತೆ ಅಂದ್ರೂ ಇದು ಈ ನಮೂನಿ ಬೆಳಿತೈತಿ ರೀ. ಆಲ್ಮೋಸ್ಟ್ ಈಗ ನನ್ನ ಪ್ರಕಾರ ಈ ಜರ ಸವಳು ಜವಳ ಅಂತಂದು ಅದಾವ್ರ ನೆಲಗಳು ಅಂತಲ್ಲಿ ಸಹಿತ ಇದು ಈ ತಳಿ ಬೆಳ್ಯಾಕತೈತಿ ರೀ ಅದು. ಆದ್ರೆ ಕಪ್ಪು ಮಣ್ಣಿಗಂತೂ ಒಟ್ಟು ಒಂದೇ ನಂಬರ್ ರೀ ಅದು. ಎರಿ ಮಣ್ಣದ್ದು ಇದ್ದರೆ ಅದು ಯಾವ ಪಕ್ಕ ಬೈಂಗ ಯಾವುದೂ ಬರಂಗಿಲ್ಲ ಅದಕ್ಕೆ. ಅದನ್ನ ಎಲ್ಲ ಪೋಷಕಾಂಶ ಸಿಗಂಗೆ ಕಾಣ್ತಾವ್ರಿ ಇಲ್ಲಿ. ಹಿಂಗೆ ಈ ಜರ ಮಡ್ಡಿ ಮಣ್ಣಿಗೆ ಅದು ಸ್ವಲ್ಪ ಬರ್ತಿರ್ತೈತಿ ಒಂದೊಂದು ಚಾನ್ಸ. ಆದ್ರೆ ಅದು ಯಾವಾಗ ಅತಿ ಬ್ಯಾಸಿಗೆ ಬಿದ್ದಾಗ ಅಂದ್ರೆ 35 ಡಿಗ್ರಿ ಮೇಲೆ ಹತ್ತು ಜಾಸ್ತಿ ಭಾಳ ದಿವ್ಸಗಟ್ಲೆ ಉಳಿತಲ್ಲ, ಅದು ಆಗೋ ಸಾಧ್ಯತೆ ಇರ್ತೈತಿ. ಅದೇನೇನು ದೊಡ್ಡ ಇದನ್ನಲ್ಲ, ನಿಮ್ಗೆ ಏನಿಲ್ಲ ಏನಕ ಏನೇನು ಸ್ಪ್ರೇ ಮಾಡ್ಕೋಬೇಕೇನಲ್ಲ. ಅದು ಅಲ್ಲದೆ ನನಗೆ ಕೇಳ್ರಿ ನೀವು, ನಾ ಮತ್ತೆ ನನ್ನ ನಂಬರ್ ಎಲ್ಲರಿಗೂ ವಿಶೇಷ ಎಲ್ಲರಿಗೂ ಗೊತ್ತೈತಿ. ಹಿಂಗಾಗಿ ನಾನು ಕೇಳ್ರಿ, ನಾ ಎಲ್ಲ ಹೇಳ್ತೀನಿ, ಅದ್ರ ಮಾಹಿತಿ ಕೊಡ್ತೀನಿ. ಹಿಂಗಾಗಿ ಈ ತಳಿ ಮಾತ್ರ ನೋಡ್ರಿ ಭಾಳ ಒಂದೇ ನಂಬರ್ ಐತ್ರಿ ಅದು. ನಾನು ಕೇಳೋರಿದ್ರೆ ಮಾಡಿರಿ, ಅದನ್ನ ಹಚ್ಕೋರಿ, ಅದನ್ನು ಈತ ನಡಿತೈತ್ರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ, ಈ ತಳಿ ತಯಾರು ಮಾಡಿದ ಮೊದಲು ಸೈಂಟಿಸ್ಟ್ಗಳಿಗೆ ಒಂದು ಸಲಾಮ್ ಹಾಕ್ಬೇಕು ರೀ. ಯಾಕಂತ ಕೇಳ್ರಿ, ಈಗ ಸಾಕಷ್ಟು ನೋಡ್ರಿ, ಈಗ ನಮ್ಮಲ್ಲಿ ಎಲ್ಲ ತಳಿಗಳು ಎಲ್ಲ ಹಚ್ಕೋತ ಹಚ್ಕೋತನ ಅದಾರು. ಆದ್ರೆ ಒಂದನೇ ಕುಳಿ ಅದಾಯ್ತು, ಎರಡನೇ ಕುಳಿ ಫೇಲ್ ಆಯ್ತು, ಮೂರನೇ ಕುಳಿ ಅಂತ ಒಟ್ಟ ಬರಂಗಿಲ್ಲ, ಹಿಂಗೆ ಅನ್ನೋದು ಅದ ಸಮಸ್ಯೆ ಐತಿ. ಮತ್ತು ಗೊನ್ನೆ ಹುಳದ ಕಾಟ ಭಾಳ, ಇವು ಒಂದಕ್ಕಿಂತ ಒಂದೊಂದೊಂದು ಸಮಸ್ಯೆ ಅದಾವು. ಅಂಥದ್ರ ಇದು ಹೇಳೇನ್ರಿ, ಒಟ್ಟ ಕುಳಿ ಕಬ್ಬಿಗೆ ಒಟ್ಟ ದಗದ ಹಚ್ಚಂಗಿಲ್ಲ ರೀ ಅದು. ಆ ಟೈಪ್ ಅಂಥ ತಳಿ ಐತ್ರಿ ಅದು. ಇದು ಹೆಂಗೆ ಬರುತ್ತೆ ಅಂದ್ರೆ ಬಾಳಿ ಗಿಡದ ಬಂಬ್ ಇರ್ತೈತಿರಲ್ಲ ಎಲಿ ಇದನ್ನ ರೀ ಬಡ್ಡಿ, ಆ ಟೈಪ್ ಕಡ್ದ್ರೂ ಹೋಗಂಗಿಲ್ಲ ತಾರಲ್ಲ, ಆ ಟೈಪ್ ಅಂಥ ತಳಿ ಐತ್ರಿ ಅದು. ಒಟ್ಟು ಎಷ್ಟು ಹೊಡಿತೈತಿ ಅಂದ್ರೆ ಒಟ್ಟು ಬ್ಯಾಡ ಸುದ್ದಿ ರೀ. ಫಸ್ಟಿಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂದೊಂದೊಂದು ಹೊಡ್ಯಾಕತೈತಿ ಅಂದ್ರೆ ಒಟ್ಟು ಬೆನ್ನ ಮೇಲೆ ಬುಚ್ಚ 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 ಆ ಟೈಪ್ ಹೇಳ್ತೈತಿ ರೀ ಅದು. ಅಂಥ ತಳಿ ಐತ್ರಿ ಅದು. ಆದ್ರೆ ಮಾಡ್ಬೋದು ರೀ ಇದನ್ನ ತಳಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನಾವು ಬೇಕಾದ್ರೆ ನಾವು ಎಂತ 2 ತೆಗೀರಿ, 3 ಕುಳಿ ತೆಗೀರಿ, 4 ತೆಗೀರಿ, ನಿಮ್ಗೆ ಎಷ್ಟು ಬೇಕು ನಿಮ್ಗೆ ಅನುಕೂಲ. ಭೂಮಿ ಲೂಸ್ ನೋಡ್ಕೊಂಡು ಕಿಸಿಂದ ನೀವು ಕುಳಿ ಕಾಯಿರಿ. ನಿಮ್ಮ ಭೂಮಿ ಸಾಕಷ್ಟು ಲೂಸ್ ಎಲ್ಲಾರು ಉಳ್ಸ್ಕೊಂತ ನೀವು ಎಲ್ಲಾರು ಮ್ಯಾನೇಜ್ಮೆಂಟ್ ಮಾಡ್ಕೊತಿದ್ರಲ್ಲೋ, ನೀವು 10 ಕುಳಿ ತೆಗೆದ್ರು ಇದೇನ ಇದನ್ನ ಆಗೋದಲ್ಲ ರೀ ಅದು. ಗ್ಯಾಪ್ ಅಂತೂ ಒಟ್ಟು ಬೀಳಂಗಿಲ್ಲ ರೀ ಅದು. ಅಂಥ ತಳಿ ಐತ್ರಿ. ಹಿಂಗಾಗಿ ಏನೈತಿ ಇದಕ್ಕೆ ಐತಿ, ನೀವು ಒಳಗೆ ಅವ್ರು ಹತ್ತಿರ್ತಾರು ಜರ ಪಕ್ಕ ಬೈಯಿಂಗ ಇದೇನು ಐತಿರ್ತಾರೆ ರೀ. ಅದೇನಲ್ರಿ ನಮ್ಮ ತಪ್ಪು ರೀ ಅದು. ಯಾಕಂತ ಕೇಳ್ರಿ, ಇಳುವರಿ ಹೆಚ್ಚಬೇಕು, ಕಬ್ಬು ದಪ್ಪರಿ ಬೇಕು, ಮತ್ತು ಎಲ್ಲ ನಮ್ಮ ಅನುಕೂಲ ಬೇಕಲ್ಲ, ಅದೆಲ್ಲ ಹಂಗೆ ನೋಡ್ತಿರ್ತೀವಿ. ನಮ್ಗೆ ತಿಳುವಳಿಕೆ ಇರ್ಬೇಕದು. ಯಾಕಂತ ಕೇಳ್ರಿ, ದಪ್ಪ ಕಬ್ಬ ತೊಗೊಂಡಿದೀವಿ ಅಂದ್ರೆ ಆಹಾರ ಜರ ಜಾಸ್ತಿ ಕೊಡ್ಬೇಕು. ಸಣ್ಣ ಕಬ್ಬ ತೊಗೊಂಡ್ರೆ ಆಹಾರ ಕಮ್ಮಿ ಕೊಡ್ರಿ, ನಡಿತೈತಿ. ಅಂದ್ರೆ ಒಂದೊಂದು ಇದ್ರ ಮೇಲೆ ಒಂದೊಂದು ಡಿಪೆಂಡ್ ಆಗ್ತೈತಿ ಅದು. ಮತ್ತು ನಾವು ಆಹಾರ ಕಡಿಮೆ ಕೊಟ್ಟು ಕಿಸಿಂದ ಇದು ಮಾಡಕತ್ತೀವಲ್ಲ, ಏನಾಗ್ತೈತಿ, ಆ ಎಲೆ ರಚನೆ ಆಗೋತ್ನಾಗ ಕೊರತೆ ಬರ್ತೈತಿ. ಅದಕ್ಕೆ ನಿಮ್ಮಲ್ಲಿ ಸಾಕಷ್ಟು ನೀವು ತಿಪ್ಪಿ ಗೊಬ್ಬರ ಹಾಕೊಂಡು ಹಚ್ಚಿರಿ ಇದನ್ನು ನೋಡೋಕೆ ತಳಿ. ಅದಕ್ಕೆ ಏನಾರು ಬಂದ್ರೆ ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ. ಹಿಂಗಾಗಿ ಮತ್ತು ಅದೇನೇನು ಅಂಥ ದೊಡ್ಡ ಏನು ಇದನ್ನಲ್ಲ ರೀ, ಬರೀ ಕ್ಯಾಲ್ಸಿಯಂ ನೈಟ್ರೇಟ, ಬೋರಾನ ಇಂಥವೆಲ್ಲರೂ ಸ್ಪ್ರೇ ಮಾಡ್ಕೊತ ಹೋಗ್ರಿ, ಇಲ್ಲಕ ಮಜ್ಜಿಗೆ ಹೊಡ್ಕೊತ ಹೋಗ್ರಿ, ಒಟ್ಟಾಡಿ ಏಕದಮ್ ರಿಕವರಿ ಆಗ್ತೈತಿ ರೀ. ಅಂದ್ರೆ ಅತಿ ಎಲ್ಲ ಟೈಮ್ದಾಗೂ ಬರಂಗಿಲ್ಲ ರೀ. ಅತಿ ಹೈಯೆಸ್ಟ್ ಬಿಸಿಲು ಯಾವಾಗ ಬರ್ತೈತ್ಲೆ ಅವಾಗಷ್ಟೇ ಬರ್ತೈತಿ. ಅದನ್ನು ಬಿಟ್ಟರೆ ಏನಂತಿ ಯಾವಾಗೂ ಏನು ಈ ತಳಿ ಏನು ಆಗಂಗಿಲ್ಲ. ಈಗ ನಾವು ಈಗ 2 ವರ್ಷ ಆತು ನೋಡ್ತೀವಲ್ಲ, ಏನು ಸಮಸ್ಯೆ ಇಲ್ಲ. ಒಂದು ವರ್ಷ ಮಾತ್ರ ಇದಾಗಿತ್ತು. ಮತ್ತು ಇನ್ನೊಂದು ಹೆಂಗೈತಿ ಅಂದ್ರೆ ರೀ, ಎಲ್ಲರೂ ಒಂದು ತಳಿ ನಾವು ತೊಗೊಂಡಿದೀವಿ ಅಂದ್ರೆ ಅದನ್ನು ಅಧ್ಯಯನ ಮಾಡ್ಬೇಕು ನಾವು. ಬರೀ ಒಂದೇ ವರ್ಷನ್ಯಾಗ ಅದನ್ನು ಅಳ್ಯಾಕೆ ಹೋಗ್ಬಾರ್ದು. ಒಂದು 2 ವರ್ಷ 3 ವರ್ಷ ಚೆಕ್ ಮಾಡಿದಾಗ ಅದಕ್ಕೆ ಏನು ಬೀಳ್ತೈತಿ, ಏನಾಕೈತಿ, ಏನಿಲ್ಲ ಅದನ್ನು ನೋಡ್ಕೋತ ನೋಡ್ಕೋತ ಏನೈತಿ ನಮ್ಗೇನೈತಿ ಅದ್ರೊಳಗೆ ನಾವು ಬೆರ್ತು ಬಿಡ್ತೀವಿ. ಹಿಂಗಾಗಿ ಇದು ಈ ಟೈಮ್ಗೆ ಇದೇ ಬರ್ತೈತಿ, ಈ ಟೈಮ್ಗೆ ಇದೇ ಬರ್ತೈತಿ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತೈತಿ. ಹಿಂಗಾಗಿ ಈ ರೀತಿ ನಾವು ನೋಡ್ರಿ, ಈಗ ಈ ತಳಿ ಅಂತೂ ನನ್ನ ಪ್ರಕಾರ ನಿಮ್ಗೆ ಹೇಳ್ಬೇಕಂದ್ರೆ ರೀ ಭಾರಿ ಸಕ್ಸಸ್ ತಳಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಕಾದ್ರೆ ಯಾರಿಗೆ ಲುಕ್ಸಾನ್ ಮಾಡಿತ್ತಿಲ್ಲೋ ಅದನ್ನು ನಾ ಅಂತೂ ಅಲ್ಗಳಿತೇನೆ. ಅದು ಯಾರಿಗೆ ಲುಕ್ಸಾನ್ ಮಾಡೋಂಥ ತಳಿನೂ ಅಲ್ರಿ ಅದು. ಸಾಕಷ್ಟು ಇದನ್ನ ಆಗ್ತೈತಿ. ಒಳಗೆ ಬೆಂಡಾಗ ಹಂಗೆ ಹಿಂಗೆ ಅಂತಿರ್ತಾರೆ. ಸಾಕಷ್ಟು ನೀವು ಚಂದಂಗೆ ಆಹಾರ ಕೊಡ್ರಿ ಅದಕ್ಕೆ. ಬೆಂಡ್ ಆದ್ರೆ ಅದು ನನಗೆ ಆಮೇಲೆ ಹೇಳ್ರಿ. ಕುಳಿ ಅಂತೂ ಸಕ್ಸಸ್ ರೀ ಅದು. ಇದಕ್ಕೇನು ಅಲ್ಲಿ ಗ್ಯಾಪ್ ಆತು ಇಲ್ಲಿ ಗ್ಯಾಪ್ ಆತು ಅನ್ನೋಂಥದ್ದು ಏನೂ ಬರಂಗಿಲ್ಲ ರೀ ಅದಕ್ಕೆ. ಇದಂತರೂ ಒಂಡ್ರ ಕ್ಯಾನ್ ತರಲೆ ಆ ಟೈಪ್ ಇದ್ದಂಗೆ ಐತ್ರಿ. ಈ ಸದ್ಯಕ್ಕಂತರೂ ನನಗೆ ತಿಳಿದ ಪ್ರಕಾರ ಎಷ್ಟು ಈ ತಳಿ ಹಚ್ಚಕ್ಕೆ ಇದನ್ನು ಮಾಡ್ಯಾರಂದ್ರೆ ರೀ, ಈ ಸದ್ಯಕ್ಕೆ ನೀವು ಆರ್ಡ್ರ್ ನೀವು ಸಸಿ ಕೊಟ್ರೆ ಮಾರ್ಚ್ ಏಪ್ರಿಲ್ದಾಗ ಸಿಗ್ತಾವತ್ತಾರಲ್ಲ, ಆ ಲೆವೆಲ್ಗೆ ಹೋಗಿ ಕೂತೈತ್ರಿ ಅದು. ಅಷ್ಟು ಈ ಸದ್ಯಕ್ಕೆ ಪ್ರಚಲಿತ ಆಗಿಬಿಟ್ಟೈತ್ರಿ ಅದು ಈ ತಳಿ ರೀ. ಇದಕ್ಕಿಂತ ಮುಂಚೆ ಮೊನ್ನೆ ಐತಿ 13007 ಎಲ್ಲಿ ತನಕ ಇತ್ತು, ನವಂಬರ್ ಡಿಸೆಂಬರ್ ತನಕ ಅದು ನಡೆದಿತ್ತು. ಈ ಸದ್ಯಕ್ಕಂತರೂ ಈ ಯಾಕತ್ಕೆ ದಿವಸ ಹೆಂಗೆ ಹೆಂಗೆ ಹೆಚ್ಚು ಹೋಗ್ತೈತ್ಲೆ, ಅವಾಗಂದ್ರೆ ಅವಸರ್ಲೆ ಬೆಳೆಯಂಥ ತಳಿ ರೀ ಅದು. ಅದಕ್ಕಾಗಿ ಐತಿ ಈ ತಳಿನ ಹೆಚ್ಚು ಆಯ್ಕೆ ಮಾಡ್ಕೊಕತ್ಯಾರು ಸಾಕಷ್ಟು. ಮತ್ತು ರೈತರು ಇದ್ರ ಬದಲು ತಿಳ್ಕೊಂಡಿದಾರೆ ಈಗ. ಹಿಂಗಾಗಿ ನೋಡಿರಿ ಅದನ್ನು ಯಾರು ನಾಟಿ ಮಾಡೋರದ ಮಾಡಿರಿ. ಇನ್ನು ಮತ್ತೆ ಹಂಗೆ ನೀವು ಮುಂದೆ ಬ್ಯಾಸ್ಗೆ ಟೈಮ್ದಾಗ ಐತಿ ಏಪ್ರಿಲ ಆ ಕಡೆ ಈ ಕಡೆ ಹೋಗಕ್ಕೆ ಹೋಗ್ಬೇಡ್ರಿ. ಮಾಡೋರಿದ್ರೆ ಈ ತಿಂಗಳು ಲಾಸ್ಟ್ ಮಾರ್ಚ್ ತನಕ ಬೇಕಾದಂಗೆ ಮಾಡ್ಕೋರಿ, ನಡಿತೈತಿ. ಒಳ್ಳೆ ತಳಿ ಐತಿ, ಒಳ್ಳೆ ನಿಮ್ಗೆ ಆರಾಮ್ ಸಿರಿ 50ರಿಂದ 60 ಟನ್ ಅಂತೂ ಈಗ ನೀವು ನಾಟಿ ಮಾಡ್ರೂ ಕೊಡ್ತೈತಿ ಅಂಥ ತಳಿ ಐತ್ರಿ. ಆಯ್ತು ನೀವು ಇದನ್ನ ಮಾಡ್ಕೋದ್ರಿಂದ ಭಾಳ ಇದಾಕೈತಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಮತ್ತೆ ಐತಿ ಮತ್ತೆ ಒಂದು ತಳಿ ಯಾವ್ದೈತಿ ಅದನ್ನು ಅದು ಯಾವ್ಯಾವ ಇದರಿಂದವು ಅದಕ್ಕೆ ಏನು ಸಮಸ್ಯೆ ಐತಿ ಏನಿಲ್ಲ ಅಂತದು ಅಂಥದ್ದು ಒಂದು ವಿಡಿಯೋ ತೊಗೊಂಡು ನಾ ಮತ್ತೆ ಬರ್ತೀನಿ. ಅಲ್ಲಿ ತನಕ ಏನೈತಿಲ್ಲ, ನಮಸ್ಕಾರ.